ನಮಸ್ಕಾರ ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ವ್ಯಂಜನಗಳನ್ನು ಕಲಿಸೋದಕ್ಕೋಸ್ಕರ ನಾನೇ ಸ್ವರಚಿಸಿದ ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಪದ ಮತ್ತು ಚಿತ್ರಗಳ ಸಮೇತ.
ಈ ಹಾಡು ಕೇಳಿದ ನಂತರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮರಿಬೇಡ್ರಿ. ಯಾಕಂದರೆ ನನಗೂ ಮತ್ತೊಂದು ವಿಡಿಯೋ ಮಾಡಲಿಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ತಾ ಹಾಡೋಣ ಪ್ರಾರಂಭ ಮಾಡೋಣವೇ. ವ್ಯಂಜನಗಳ ಕಲಿಯಬೇಕಣ್ಣ, ಸುಜ್ಞಾನಿಯಾಗಿ ಬಾಳಬೇಕಣ್ಣ. ವ್ಯಂಜನವನ್ನು ಕಲಿಯಬೇಕಣ್ಣ, ಸುಜ್ಞಾನಿಯಾಗಿ ಬಾಳಬೇಕಣ್ಣ. ಕ ಕಮಲ, ಕಮಲವೆಂಬುದು ರಾಷ್ಟ್ರೀಯ ಹೂ ನೋಡಣ್ಣ. ಖ ಖಡ್ಗ, ಖಡ್ಗಕ್ಕಿಂತ ಹರಿತ ಪೆನ್ನು ನೋಡಣ್ಣ. ಗ ಗಣಪ, ಮೊದಲ ಪೂಜೆ ಗಣಪನಿಗೆ ಇದೆ ನೋಡಣ್ಣ. ಘ ಗಳಿಗೆ, ಗಳಿಗೆಗೊಮ್ಮೆ ವಿಶ್ರಾಂತಿ ಪಡೆಯಬೇಕಣ್ಣ. ಞ ಚ ಚಮಚ, ಚಮಚ ಬಳಸದೆ ಬೆರಳ ಬಳಸಿ ಊಟ ಮಾಡಣ್ಣ. ಛ ಛತ್ರಿ, ಮಳೆ ಬಿಸಿಲಿಗೆ ಛತ್ರಿ ಹಿಡಿದು ನಡೆಯಣ್ಣ.
ಜ ಜಳಕ, ಪ್ರತಿದಿನ ದೇಹ ಶುದ್ಧಿ ಮಾಡಬೇಕಣ್ಣ.
ಝ ಝರಿ, ಝರಿಯ ಜುಳು ಜುಳು ನಾದವ ಕೇಳಣ್ಣ.
ಞ ಠ ಟಪಾಲು,
ಸುದ್ದಿ ಕಳಿಸಲು ಟಪಾಲು ಬರಿಯಣ್ಣ. ಠ ಠಕ್ಕ, ಠಕ್ಕತನವ ನೀ ಮಾಡಲು ಬೇಡಣ್ಣ. ಡ ದಡ ದಡ, ಮುಂಜಾನೆದ್ದು ದಡ ದಡ ಎಂದು ಶಾಲೆಗೆ ನಡೆಯಣ್ಣ. ಢ ಢಕ್ಕೆ, ಢಕ್ಕೆ ಬಡಿದು ಶಬ್ದ ಗ್ರಹಿಸಬೇಕಣ್ಣ. ನ ಹಣ, ಹಣದ ಹಿಂದೆ ಎಂದು ನೀ ಓಡಬೇಡಣ್ಣ. ತ ತಕ್ಕಡಿ, ತಕ್ಕಡಿ ಹಿಡಿದು ತೂಗಿ ನೀ ಅಳತೆ ಮಾಡಣ್ಣ. ಥ ಥಳ ಥಳ, ಬಾನಲಿ ತಾರೆ ಥಳ ಥಳ ಹೊಳೆಯುವುದು ನೋಡಣ್ಣ. ದ ದಳ, ತರತರ ಹೂವಿನ ದಳಗಳನ್ನು ಎಣಿಸಿ ಹೇಳಣ್ಣ. ಧ ಧನಸ್ಸು, ಧನಸ್ಸನ್ನು ಹೂಡಿ ಗುರಿಯನ್ನು ಕಲಿತುಕೊಳ್ಳಣ್ಣ. ನ ನಮನ, ಕಲಿಸಿದ ಗುರುವಿಗೆ ನಮನವ ಮಾಡಬೇಕಣ್ಣ. ಪ ಪದ, ಪದಗಳ ಬಳಸಿ ವಾಕ್ಯವನ್ನು ಮಾಡಿ ನೋಡಣ್ಣ. ಫ ಫಲಕ, ಫಲಕ ಇರುವ ಸೂಚನೆಯನ್ನು ಪಾಲಿಸಬೇಕಣ್ಣ. ಬ ಬನ. ಬನದಲ್ಲಿ ಹರಳಿದ ಹೂಗಳನ್ನು ಕೀಳಬೇಡಣ್ಣ. ಭ ಭಯ. ಭಯವ ಬಿಟ್ಟು ಏಕೆ ಹೇಗೆ ಪ್ರಶ್ನೆ ಮಾಡಣ್ಣ. ಮ ಮನ. ಮನದಿ ಇರುವ ಕಳೆಯನ್ನು ತೊಳೆಯಬೇಕಣ್ಣ. ಯ ಯಶಸ್ಸು. ಜ್ಞಾನದಲ್ಲಿ ಯಶಸ್ಸನ್ನು ಗಳಿಸಬೇಕಣ್ಣ. ರ ರಜ. ರಜೆಯಲ್ಲಿ ಆಟ ಆಡಿ ನೀನು ಮಜವ ಪಡೆಯಣ್ಣ. ಲ ಲತೆ ಬಳ್ಳಿ. ಲತೆ ಬಳ್ಳಿಗಳನ್ನು ನೀನು ಬೆಳೆಸಿ ನೋಡಣ್ಣ. ವ ವನ. ಶುದ್ಧ ಗಾಳಿಗಾಗಿ ನೀನು ವನವ ಬೆಳೆಸಣ್ಣ. ಶ ಶತಕ. ಶತಕದವರೆಗೆ ಬರೆದು ನೀನು ಓದಬೇಕಣ್ಣ. ಷ ಷಟ್ಕೋನ. ಷಟ್ಕೋನದ ಮೂಲೆಗಳನ್ನು ತಿಳಿದು ನೋಡಣ್ಣ. ಸ ಸಮಯ. ಸಮಯ ಪಾಲನೆಗೆಂದು ನಾವು ಗೌರವ ನೀಡೋಣ. ಹ ಹಂಚು. ಹಂಚಿಕೊಂಡು ತಿನ್ನುವುದನ್ನು ಮರೆಯಬೇಡಣ್ಣ. ಳ ಮಳ. ಮಳ ಮಾರು ಅಳತೆಗಳನ್ನು ಮಾಡಿ ನೋಡಣ್ಣ. ಕ್ಷ ಕ್ಷಣ ಕ್ಷಣ. ಕ್ಷಣ ಕ್ಷಣ ದಿವಸದನ್ನು ತಿಳಿದುಕೊಳ್ಳೋಣ. ಜ್ಞ ಜ್ಞಾನ. ಜ್ಞಾನ ಪಡೆದು ದೇಶ ಸೇವೆಗೆ ಸಿದ್ಧ ಆಗಣ್ಣ. ಜ್ಞಾನ ಪಡೆದು ದೇಶ ಸೇವೆಗೆ ಸಿದ್ಧ ಆಗಣ್ಣ.
ಧನ್ಯವಾದ.